Hi friends, welcome back to my channel. ನೀವು ನೋಡ್ತಾ ಇದ್ದೀರಾ mind power with Nandu. ನಾನು ನಿಮ್ಮ ಮನೆ ಮಗಳು ನಂದಿನಿ. ಸ್ನೇಹಿತರೆ, ನಾವು ಮಾತಾಡ್ತೀವಿ law of attraction, spirituality, manifestation ಟೆಕ್ನಿಕ್ಗಳ ಬಗ್ಗೆ, ಜೊತೆಗೆ ವಿಶೇಷ ತಂತ್ರ ರಹಸ್ಯದ ಬಗ್ಗೆ ನಾವು ಮಾತಾಡ್ತೀವಿ. ಸ್ನೇಹಿತರೆ, ಇವತ್ತು ನಾನು ಮಾತಾಡ್ತಾ ಇರುವಂಥ ವಿಶೇಷ ಟೆಕ್ನಿಕ್ ಏನು ಗೊತ್ತಾ? ಸ್ನೇಹಿತರೆ, ನೀವು ಇಷ್ಟಪಡುವಂಥ ವ್ಯಕ್ತಿಗಳ ಮಧ್ಯೆ ಮೂರನೇ ವ್ಯಕ್ತಿ ಬಂದರೆ ಮೂರನೇ ವ್ಯಕ್ತಿಯನ್ನು ದೂರ ಮಾಡೋದಕ್ಕೆ ಅಂತಲೇ ಈ ರಿಚುವಲನ್ನು ಇವತ್ತು ತಂದಿದ್ದೀನಿ. ಸ್ನೇಹಿತರೆ, ಇದು ಥರ್ಡ್ ಪರ್ಸನ್ ರಿಮೂವ್ ಮಾಡೋಕ್ಕೆ ಅಂತ ಬಳಸುವಂಥ ಪವರ್ಫುಲ್ ರಿಚುವಲು. ಇದನ್ನು ಯಾವ್ಯಾವ ಉದ್ದೇಶಕ್ಕೆ ಬಳಸಬೇಕು ಅಂತಂದರೆ, ಸ್ನೇಹಿತರೆ, ನೀವು ನಿಮ್ಮ ಲೈಫಲ್ಲಿ ಈಗ ಗಂಡ ಹೆಂಡತಿರಾಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಲವರ್ಸ್ ಆಗಿರ್ಬೋದು, ಯಾರಾದರೂ ಆಗಿರಲಿ, ನಿಮ್ಮ ಮಧ್ಯದಲ್ಲಿ ನಿಮ್ಮಿಬ್ಬರ ಜೀವನದಲ್ಲಿ ಮೂರನೇ ವ್ಯಕ್ತಿ ಬಂದು ನಿಮ್ಮ ಜೀವನವನ್ನು ಹಾಳು ಮಾಡ್ತಾ ಇದ್ದರೆ ನೀವು ಈ ರಿಚುವಲನ್ನು ಬಳಸಿ, ಈ ರಿಚುವಲನ್ನು ಮಾಡಿ. ಇದನ್ನು ಮಾಡೋದ್ರಿಂದ ನಿಮ್ಮ ಪ್ರೀತಿ ಬಾಂಧವ್ಯ ಗಟ್ಟಿಯಾಗತ್ತೆ, ಮೂರನೇ ವ್ಯಕ್ತಿ ನಿವಾರಣೆ ಆಗ್ತಾನೆ. ಮೂರನೇ ವ್ಯಕ್ತಿಯಿಂದ ಬರುವಂತಹ ಬ್ಲ್ಯಾಕ್ ಎಜಸ್, ನಕಾರಾತ್ಮಕತೆ ನಿವಾರಣೆ ಆಗುತ್ತೆ, ನೆಗೆಟಿವಿಟಿಯನ್ನು ಇದು ನಿವಾರಣೆ ಮಾಡುತ್ತೆ. ನಿಮ್ಮ ಪ್ರೀತಿ ಪಾತ್ರರ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ, ರಿಲೇಷನ್ಶಿಪ್ಪಲ್ಲಿ ನಿಮ್ಮ ಬಗ್ಗೆ ಫೀಲಿಂಗ್ಸು ಗಟ್ಟಿಯಾಗತ್ತೆ. ಆಧ್ಯಾತ್ಮಿಕವಾಗಿ ಇದು ನಿಮ್ಮಲ್ಲಿ ಎಮೋಷನ್ನ ಸ್ಟ್ರಾಂಗ್ ಮಾಡುತ್ತೆ, ನಿಮ್ಮಿಬ್ಬರ ಮಧ್ಯದಲ್ಲಿರುವಂಥ ಬಾಂಡಿಂಗನ್ನು ಗಟ್ಟಿ ಮಾಡುತ್ತೆ, ಕೆಟ್ಟ ವ್ಯಕ್ತಿಯನ್ನು ಸುಲಭವಾಗಿ ತೊಲಗಿಸುತ್ತೆ. ಸ್ನೇಹಿತರೆ, ನೀವು ಇಷ್ಟಪಡುವಂಥ ವ್ಯಕ್ತಿ ಅವರ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ವಿಶೇಷವಾದ ಭಾವನೆಗಳು, ಫೀಲಿಂಗ್ಸನ್ನು ಹುಟ್ಟೋ ಹಾಗೆ ಇದು ಮಾಡುತ್ತೆ. ಥರ್ಡ್ ಪರ್ಸನ್ ಎನರ್ಜಿಯಿಂದ ನಿಮ್ಮ ಜೀವನದಲ್ಲಿ ಆಗುವಂಥ ಎಲ್ಲ ತಲೆನೋವುಗಳನ್ನು ಇದು ನಿವಾರಣೆ ಮಾಡುತ್ತೆ. ತುಂಬ ಪವರ್ಫುಲ್ ಆಗಿರುವಂಥ ವಿಶೇಷ ತಂತ್ರ. ಸ್ನೇಹಿತರೆ, ಇದನ್ನು ಹೇಗೆ ಮಾಡಬೇಕು, ಯಾವ ರೀತಿ ಮಾಡಬೇಕು, ಎಷ್ಟು ದಿನ ಮಾಡಬೇಕು ಎಲ್ಲವನ್ನ ಡೀಟೇಲಾಗಿ ಹೇಳ್ತೀನಿ. ವಿಡಿಯೋ ಕೊನೆವರೆಗೂ ನೋಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಖಂಡಿತ Subscribe ಮಾಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲೈಕನ್ ಒತ್ತೋದನ್ನ ಮರಿಬೇಡಿ. ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮ್ಮ ಫೋನ್ಗೆ ಬರುತ್ತೆ. ಸ್ನೇಹಿತರೆ, ಈ ವಿಶೇಷವಾದ ಪವರ್ಫುಲ್ ತಂತ್ರಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳನ್ನು ಹೇಳ್ತೀನಿ ಕೇಳಿ. ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ಇದಕ್ಕೆ 3 ಲವಂಗ, 1 ನಿಂಬೆಹಣ್ಣು, 1 ಕಾಗದ, ಬಿಳಿ ಕಾಗದದ ಚೂರು, ತುಪ್ಪದ ದೀಪ, ಒಂದು ಶಾಂತವಾಗಿರುವಂಥ ಜಾಗ, ಇಷ್ಟನ್ನು ನೀವು ರೆಡಿ ಮಾಡ್ಕೋಬೇಕು. ನೀವು 3 ಲವಂಗವನ್ನು ಇಟ್ಕೊಂಡಿರ್ತೀರ. ನೀವು ಆ ಪೇಪರ್ ಮೇಲೆ ಆ ವ್ಯಕ್ತಿಯ ಹೆಸರನ್ನು ಬರಿಬೇಕು. ಮೂರನೇ ವ್ಯಕ್ತಿಯ ಹೆಸರು, ನಿಮ್ಮ ಜೀವನದಲ್ಲಿ ಬರುವಂಥ ಮೂರನೇ ವ್ಯಕ್ತಿಯ ಹೆಸರನ್ನು ನೀವು ಬರಿಬೇಕು ಕೆಂಪು ಪೆನ್ನಲ್ಲಿ. ಸ್ನೇಹಿತರೆ, ನೀವು ಈ ರಿಚುವಲನ್ನು ಶುರು ಮಾಡೋ ಮುಂಚೆ ನೀವೇನು ಮಾಡಬೇಕು, ಸ್ನಾನ ಮಾಡಿ ಶುದ್ಧರಾಗಿ ಮನಸ್ಸು ದೇಹ ಎಲ್ಲವನ್ನ ಶುದ್ಧವಾಗಿ ಇಟ್ಕೊಂಡು ನೀವೇನು ಮಾಡ್ತಾ ಯಾವ ದಿನ ಶುರು ಮಾಡಬೇಕು ಅಂತಂದರೆ, ಸ್ನೇಹಿತರೆ, ಇದನ್ನು ಯಾವ ದಿನ ಶುರು ಮಾಡಬೇಕು, ಇದನ್ನು ಮಂಗಳವಾರ, ಶುಕ್ರವಾರ, ಭಾನುವಾರ ದಿನಗಳಲ್ಲಿ ಶುರು ಮಾಡ್ಬೋದು. ಇದನ್ನು ಯಾವ ಟೈಮಲ್ಲಿ ಶುರು ಮಾಡಬೇಕು ಅಂದರೆ ರಾತ್ರಿ 9 ಗಂಟೆಯ ನಂತರ.
9 ಗಂಟೆ ಆದಮೇಲೆ ನೀವು ಈ ತಂತ್ರವನ್ನು ಶುರು ಮಾಡಬೇಕಾಗತ್ತೆ. ಹೇಳಿದ್ನಲ್ಲ, ಸ್ನಾನ ಮಾಡಿಕೊಂಡು ಶುದ್ಧರಾಗಿರಿ. ಇಡೀ ದಿನದಲ್ಲಿ ಯಾವಾಗಲಾದ್ರೂ ಸ್ನಾನ ಮಾಡಿ. ತಂತ್ರ ಟೈಮಲ್ಲೇ ಸ್ನಾನ ಮಾಡಬೇಕು ಅಂತ ಹೇಳಲ್ಲ, ಆ ಟೈಮಲ್ಲಿ ಕೈಕಾಲು ಮುಖ ತೊಳ್ಕೊಂಡು ಶುದ್ಧವಾಗಿ ನೀವು ಇದನ್ನು ಮಾಡಿದ್ರೆ ಸಾಕು. ಇದನ್ನು ಹೇಗೆ ಮಾಡಬೇಕು ಅಂದರೆ, ನೀವು ದೇವರ ಮನೆ ಅಥವಾ ಯಾವುದಾದ್ರೂ ರೂಮು ಎಲ್ಲಾದರೂ ಒಂದು ಕಡೆ ಪ್ರೈವೇಟ್ ಜಾಗದಲ್ಲಿ, ಸರಿನಾ, ಯಾರು ತೊಂದರೆ ಕೊಡೋದೇ ಇರೋವಂಥ ಜಾಗದಲ್ಲಿ ಕೂತ್ಕೊಂಡು ನಿಮ್ಮ ಮುಂದೆ 3 ಲವಂಗವನ್ನು ಇಟ್ಕೊಳ್ಳಿ, ಸರಿನಾ. ಒಂದು ಪ್ಲೇಟಲ್ಲಿ ಇಟ್ಕೊಳ್ಳಿ, ಆಯಿತಾ, ನೆಲದ ಮೇಲೆ ಇಡೋದು ಬೇಡ, ಒಂದು ಪ್ಲೇಟಲ್ಲಿ ಇಟ್ಕೊಳ್ಳಿ. ನೀವು ಹೆಸರು ಬರೆದಿರುವಂಥ ಕಾಗದ, ಆ ವ್ಯಕ್ತಿಯ ಮೂರನೇ ವ್ಯಕ್ತಿಯ ಹೆಸರು ಬರೆದಿರುವಂಥ ಬಿಳಿ ಕಾಗದವನ್ನು ತಗೊಳ್ಳಿ. ಆ ಕಾಗದನ ಒಂದು ನಿಂಬೆ ಹಣ್ಣಿರುತ್ತಲ್ಲ, ನಿಂಬೆ ಹಣ್ಣನ್ನು ತಟ್ಟೆಯ ಮೇಲಿಟ್ಟು ಕಾಗದವನ್ನು ನಿಂಬೆ ಮೇಲೆ ಇಡಬೇಕು. ನಿಂಬೆಯ ಮೇಲ್ಗಡೆ ಅದನ್ನು ಕಾಗದವನ್ನು ಇಟ್ಬಿಟ್ಟು ಈಗ ಈ ಲವಂಗವನ್ನು, 3 ಲವಂಗವನ್ನು ಕೈಯಲ್ಲಿ ತಗೊಂಡು ನಾನೀಗ ಒಂದು ಮಂತ್ರವನ್ನು ಹೇಳ್ಕೊಡ್ತೀನಿ. ಆ ಮಂತ್ರವನ್ನು ಶ್ರದ್ಧೆ ನಂಬಿಕೆಯಿಂದ 51 ಸಲ ಹೇಳಬೇಕಾಗತ್ತೆ. 108 ಸಲ ಹೇಳಿದ್ರು ಒಳ್ಳೆಯದೇ, ನೀವು ಆಗಲಿಲ್ಲ ಅಂದರೆ 51 ಸಲ ಹೇಳಲೇಬೇಕು, ಸರಿನಾ. 51 ಸಲ ಹೇಳಬೇಕಾದ್ರೆ ನೀವು ನಿಮ್ಮಿಬ್ಬರ, ಈಗ ನೀವಿಬ್ಬರು ಲವರ್ಸ್ ಆಗಿದ್ದರೆ ನಿಮ್ಮಿಬ್ಬರ ಮಧ್ಯದಲ್ಲಿರುವಂಥ ಮೂರನೇ ವ್ಯಕ್ತಿ ದೂರ ಆಗ್ತಾ ಇರೋ ಥರ, ನೀವಿಬ್ಬರು ಪ್ರೀತಿಯಿಂದ ಒಗ್ಗಟ್ಟಾಗಿ ಇರೋ ಥರ, ನಿಮ್ಮಿಬ್ಬರ ಪ್ರೀತಿ ಸ್ಟ್ರಾಂಗ್ ಆಗಿರೋ ಥರ ಕಲ್ಪನೆ ಮಾಡ್ಕೋಬೇಕು, ಆಯಿತಾ. ಕಲ್ಪನೆ ಕರೆಕ್ಟಾಗಿರಬೇಕು. ಆ ಮೂರನೇ ವ್ಯಕ್ತಿ ನಿಮ್ಮಿಬ್ಬರ ಜೀವನದಿಂದ ದೂರ ಹೋಗ್ತಾ ಇರೋ ಥರ ನೀವು ಇಮ್ಯಾಜಿನೇಷನ್ ಮಾಡಿಕೊಂಡು ನಾನು ಹೇಳ್ಕೊಡೋವಂಥ ಈ ಮಂತ್ರವನ್ನು ಹೇಳಬೇಕಾಗತ್ತೆ. ಸ್ನೇಹಿತರೆ, ಮಂತ್ರ ಹೇಗಿದೆ ನಾನು ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ದೀಪವನ್ನು ಹಚ್ಚಿಡಿ, ಆಯಿತಾ. ದೀಪವನ್ನು ಹಚ್ಚಿಟ್ಕೊಂಡು ಆ ಇಷ್ಟು ಕೆಲಸವನ್ನು ನೀವು ಮಾಡಬೇಕಾಗತ್ತೆ. ಓಂ ಹ್ರೀಂ ಕ್ಲೀಂ ಮಮ ಸಂಬಂಧೇ ವಿಘ್ನಕರ್ತೃ ಅವರ ಹೆಸರನ್ನ ಹಾಕ್ಬಿಟ್ಟು, ಅಂದರೆ ಮೂರನೇ ವ್ಯಕ್ತಿಯ ಹೆಸರನ್ನ ಹಾಕ್ಬಿಟ್ಟು ದೂರ ಭವತು ಸ್ವಾಹ. ಓಂ ಹ್ರೀಂ ಕ್ಲೀಂ ಮಮ ಸಂಬಂಧೇ ವಿಘ್ನಕರ್ತೃ ಅವರ ಹೆಸರು ದೂರ ಭವತು ಸ್ವಾಹ. ಸ್ನೇಹಿತರೆ, ಈ ಮಂತ್ರವನ್ನು ಶ್ರದ್ಧೆ ನಂಬಿಕೆ ಭಕ್ತಿಯಿಂದ ನೀವು ಅವರಿಂದ ಸ್ವಲ್ಪ ಲೈಟಾಗಿ ಪ್ರಾಬ್ಲಮ್ ಇತ್ತು ಅಂದರೆ 51 ಸಲ ಹೇಳಿ, ಸ್ವಲ್ಪ ಜಾಸ್ತಿನೇ ತೊಂದರೆ ಇತ್ತು ಅಂದರೆ, ಮೂರನೇ ವ್ಯಕ್ತಿಯ ಪ್ರಭಾವ ನಿಮ್ಮ ಲೈಫಲ್ಲಿ ಜಾಸ್ತಿ ಇದೆ ಅಂತಂದರೆ 108 ಸಲ ನೀವು ಹೇಳಲೇಬೇಕು, ಸರಿನಾ. 108 ಸಲ ಹೇಳಿಬಿಟ್ಟು ಆಮೇಲೆ ಏನು ಮಾಡ್ತೀರಾ, ಈ 3 ಲವಂಗವನ್ನು ನೀವು ದೀಪವನ್ನು ಹಚ್ಚಿರ್ತೀರಲ್ಲ, ತುಪ್ಪದ ದೀಪ, ಅದರಲ್ಲಿ ಸುಡಿ, ಆಯಿತಾ. ದೀಪ ಸುಡಬೇಕಾದ್ರೆ ಸ್ವಲ್ಪ ಜೋಪಾನವಾಗಿ ಸುಡಿ, ದೀಪ ಹಾರೋಗೋ ಚಾನ್ಸಸ್ ಇರುತ್ತೆ. ಇಲ್ಲ ಅಂತಂದರೆ ಆ 3 ಲವಂಗಕ್ಕೂ ಒಟ್ಟಿಗೆ ಕರ್ಪೂರನ ಹಚ್ಚಿಬಿಟ್ಟು ಬೆಂಕಿನಲ್ಲಿ ಸುಟ್ಟುಬಿಟ್ರೆ ಇನ್ನೂ ಒಳ್ಳೆಯದು, ಆಯಿತಾ. ಯಾವುದಾದ್ರೂ ಒಂದು ಕೆಲಸ ನೀವು ಮಾಡಬೇಕು, ಒಟ್ಟಿನಲ್ಲಿ ಒಟ್ಟಿಗೆ ಇಟ್ಕೋಬೇಕು, ಒಟ್ಟಿಗೆ ಜಪ ಮಾಡಬೇಕು, ಒಟ್ಟಿಗೆ ಕಲ್ಪನೆ ಕರೆಕ್ಟಾಗಿರಬೇಕು. ಆ ಮೂರನೇ ವ್ಯಕ್ತಿ ನಿಮ್ಮ ಜೀವನದಿಂದ ದೂರ ಹೋಗ್ತಾ ಇದ್ದಾನೆ ಅನ್ನೋ ಫೀಲಿಂಗ್ ಇರಬೇಕು, ಸ್ಟ್ರಾಂಗ್ ಕಲ್ಪನೆ, ಸ್ಟ್ರಾಂಗ್ ಬಿಲೀವ್ ಇರಬೇಕು, ಆಯಿತಾ. ಎಲ್ಲ ಹೇಳಿದ ಮೇಲೆ ನೀವು ಆ 3 ಲವಂಗವನ್ನು ಒಟ್ಟಿಗೆ ಸುಡಬೇಕು, ಸರಿನಾ. ಸುಟ್ಟ ಮೇಲೆ ನೀವು ಅವತ್ತು ಅಥವಾ ಮಾರನೇ ದಿನ ತೊಗೊಂಡೋಗಿ ಯಾವುದಾದ್ರೂ ಗಿಡದ ಕೆಳಗಡೆ ಹಾಕ್ಬಿಡಿ, ಸರಿನಾ. ತೊಂದರೆ ಇಲ್ಲ. ಅವರು ನಿಮ್ಮ ಜೀವನದಿಂದ ದೂರ ಹೋಗ್ತಾ ಇದ್ದಾರೆ ಅನ್ನೋ ಫೀಲಿಂಗಲ್ಲೇ ನೀವು ಇಷ್ಟನ್ನು ಮಾಡಬೇಕಾಗತ್ತೆ. ಪೇಪರ್ ಮತ್ತು ನಿಂಬೆಹಣ್ಣು, ನೀವು ಮಂತ್ರವನ್ನು ಜಪ ಮಾಡಿರೋದ್ರಿಂದ ನಿಮ್ಮ ಮಂತ್ರದ ಶಕ್ತಿ ಆ ನಿಂಬೆ ಹಣ್ಣಿನ ಮೇಲೆ ಹೋಗಿರುತ್ತೆ, ನಿಂಬೆ ಹಣ್ಣಿಗೆ ಹರಿದಿರುತ್ತೆ. ಅವಾಗ ಏನು ಮಾಡ್ತೀರಾ ನೀವು, ಈ ಮಂತ್ರ ಜಪ ಎಲ್ಲ ಕಂಪ್ಲೀಟಾಗಿ ಮುಗಿದ ಮೇಲೆ ಪೇಪರು ನಿಂಬೆಹಣ್ಣು ಎರಡನ್ನು ಒಟ್ಟಿಗೆ ಯಾರು ಜನ ಓಡಾಡದಿರುವಂಥ ಜಾಗದಲ್ಲಿ, ಜನಗಳು ಇಲ್ಲದೆ ಇರೋವಂಥ, ಅಂದರೆ ಯಾವುದಾದ್ರೂ ಒಂದು ಖಾಲಿ ಸೈಟ್ಗಳಿರ್ತಾವೆ ಗೊತ್ತಾ, ಖಾಲಿ ಸೈಟ್ಗಳು ಅಲ್ಲಿ ಜನ ಓಡಾಡದೇ ಇರುವಂಥ ಜಾಗದಲ್ಲಿ ಅದನ್ನು ಎಸೆದ್ಬಿಟ್ಟು ಬನ್ನಿ, ಸರಿನಾ? ಅದು ಹಿಂದೆ ತಿರುಗಿ ನೋಡೋಕೆ ಹೋಗಬೇಡಿ, ಆಯಿತಾ? ಅಂದರೆ ಇದನ್ನು ನೀವು ಶ್ರದ್ಧೆ, ನಂಬಿಕೆ, ಭಕ್ತಿಯಿಂದ ಮಾಡಿದ್ರೆ ಖಂಡಿತವಾಗ್ಲೂ ಇಮಿಡಿಯೇಟಾಗಿ ರಿಸಲ್ಟ್ ಬರುತ್ತೆ. ಮೂರನೇ ದಿನದಿಂದನೇ ನಿಮಗೆ ಅದರ ಅನುಭವ ಗೊತ್ತಾಗುತ್ತೆ, ಸರಿನಾ? ಪ್ರತಿದಿನ ಮಾಡಬೇಕು. ಪ್ರತಿದಿನ ಹೊಸ ಲವಂಗ, ಹೊಸ ನಿಂಬೆಹಣ್ಣು, ಹೊಸ ಪೇಪರು ಎಲ್ಲವನ್ನು ಹೊಸದೇ ತಗೊಂಡು ಮತ್ತೆ ಮಾಡಿ. ದೀಪವನ್ನು, ಬತ್ತಿಯನ್ನು ಹೊಸ ತಗೊಳ್ಳಿ. ಅಂದರೆ ದೀಪವನ್ನು ತೊಳಿರಿ, ಬತ್ತಿ ಹೊಸ ತಗೊಳ್ಳಿ, ತುಪ್ಪದ ದೀಪವನ್ನು ಹಚ್ಚಿ ನೀವು ಇಷ್ಟನ್ನು ಮಾಡಬೇಕಾಗತ್ತೆ, ಸರಿನಾ? ಎಷ್ಟು ದಿನ ಮಾಡಬೇಕು ಈ ತಂತ್ರವನ್ನು? ನೀವು 7ರಿಂದ 11 ದಿನ ಮಾಡಿ. ನಿಮಗೆ ರಿಸಲ್ಟ್ ಬರ್ತಾ ಇದೆ, ನಿಮಗೆ ರಿಸಲ್ಟ್ ಬರ್ತಾ ಇದೆ, ಆ ವ್ಯಕ್ತಿ ದೂರ ಆಗ್ತಾ ಇದ್ದಾರೆ ಅಂತಂದಾಗ ಅವ್ರು ದೂರ ಆಗಿದ್ಮೇಲೆ ನಿಲ್ಲಿಸ್ಬಿಡಿ, ಆಯಿತಾ? ನಿಲ್ಲಿಸ್ಬಿಟ್ಟು ದೇವರಿಗೆ ಒಂದು ಥ್ಯಾಂಕ್ಸನ್ನು ಹೇಳೋದನ್ನ ಮರಿಬೇಡಿ. ಸ್ನೇಹಿತರೆ, 7 ದಿನ ಅಥವಾ 11 ದಿನದಲ್ಲಿ ನೀವು 11 ದಿನದವರೆಗೂ ನೀವು ಇದನ್ನು ಕಂಪ್ಲೀಟ್ ಮಾಡಿ, ಆಯಿತಾ? ಕಂಪ್ಲೀಟ್ ಮಾಡಿ ಆ ವ್ಯಕ್ತಿ ನಿಮ್ಮ ಜೀವನದಿಂದ ದೂರ ಹೋಗೇ ಹೋಗ್ತಾರೆ. ನಿಮಗೆ ಅನುಭವ ಗೊತ್ತಾಗುತ್ತೆ, ಸರಿನಾ? ಅನುಭವ ಗೊತ್ತಾಗುತ್ತೆ. ಆದರೆ ಕೆಟ್ಟ ಉದ್ದೇಶಕ್ಕೆ ಇದನ್ನು ಬಳಸೋಕೆ ಹೋಗಬೇಡಿ. ನಿಮ್ಮ ಲೈಫಲ್ಲಿ ನಿಜವಾಗ್ಲೂ ಮೂರನೇ ವ್ಯಕ್ತಿ, ನಿಮಗೆ ತೊಂದರೆ ಕೊಡುವಂಥ ವ್ಯಕ್ತಿ ಇದ್ದರೆ ಖಂಡಿತವಾಗ್ಲೂ ಇದನ್ನು ಮಾಡಿ, ಆಯ್ತು? ಸ್ನೇಹಿತರೆ, ಏನಾದರೂ ಡೌಟ್ ಇದ್ದರೆ ನನಗೆ ಕಾಮೆಂಟಲ್ಲಿ ತಿಳಿಸಿ, ಸರಿ? ಮತ್ತು ನಿಮ್ಮ ಲೈಫಲ್ಲಿ ಏನಾದರೂ ಪ್ರಾಬ್ಲಮ್ ಇತ್ತು ಅಂತಂದರೆ ನನಗೆ ವಾಟ್ಸಪ್ ಅಥವಾ Instagram ಲ್ಲಿ ಮೆಸೇಜ್ ಮಾಡಿ. ಇದೇ ಥರದ ಸ್ಪಿರಿಚುಯಾಲಿಟಿ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಗಳು ಬೇಕು ಅಂದರೆ ನನ್ನ ಚಾನಲ್ನ ಖಂಡಿತ Subscribe ಮಾಡಿ. ಮತ್ತು ನಾನು ವಿಶೇಷ ತಂತ್ರದ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ keep watching guys. Bye, love you all. Thanks for watching.